ನಮಸ್ಕಾರ ವೀಕ್ಷಕರಿಗೆ ಎಲ್ಲರಿಗೂ ಕೂಡ Jyotir Vani ಚಾನಲನ್ನು ನೋಡ್ತಕ್ಕಂಥ ವೀಕ್ಷಕರಿಗೆ ಅನಂತ ಅನಂತವಾಗಿರತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ, ಹೇಗಿದ್ದೀರಿ ವೀಕ್ಷಕರೇ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ಸರ್ವೋ ಜನ ಸುಖಿನೋ ಭವಂತು. ಇವತ್ತಿನ ದಿನ ವೀಕ್ಷಕರೇ ನೋಡಿ, ಇವತ್ತಿನ ದಿನಮಾನದಲ್ಲಿ ಅಪಘಾತಗಳು ಜಾಸ್ತಿ ಆಗ್ತಕ್ಕಂತಹದ್ದು ವೀಕ್ಷಕರೇ. ಯಾಕಂತಂದರೆ ಎಲ್ಲಿ ನೋಡಿದ್ರೂ ಕೂಡ ಅಪಘಾತಗಳು, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಕ್ಕಂಥ ಸಂಭವಗಳು ನಡೀತಾ ಇದೆ. ಹಾಗಾಗಿ ವೀಕ್ಷಕರೇ, ಇವತ್ತು ಹೇಳುವ ಮಂತ್ರದಿಂದ ನೀವು ಇದನ್ನು ಪ್ರತಿದಿನವೂ ಕೂಡ ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ವೀಕ್ಷಕರೇ 11 ಬಾರಿ ಈ ಪ್ರಾಣ ಪ್ರತಿಷ್ಠೆಯಾಗಿರ್ತಕ್ಕಂತಹ ಮಂತ್ರವನ್ನು ನೀವು ಹೇಳಿ ಹೋಗಿದ್ದೇ ನಿಜ ಆಯಿತು ಅಂತಂದರೆ ನಿಮ್ಮ ಜೀವನದಲ್ಲಿ ಯಾವುದೇ ತರಹದ ಅಹಿತಕರ ಘಟನೆ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಕ್ಸಿಡೆಂಟ್ಗಳು, ಅಪಘಾತ ಆಗ್ತಕ್ಕಂಥ ಸಂದರ್ಭಗಳು ಯಾವುದೇ ರೀತಿಯ ಒಳಗಡೆ ಆಗುವಂಥದ್ದಲ್ಲ. ಒಂದು ವೇಳೆ ಆ ಥರದ ಒಂದು ಪರಿಸ್ಥಿತಿಗಳು ಕೂಡ ನಿಮ್ಮ ಹತ್ತಿರ ಬಂದ್ರೂ ಕೂಡ ನೀವು ಅದರಲ್ಲಿ ಆ ಪರಮಾತ್ಮನ ಕೃಪೆಯಿಂದನೇ ಪಾರಾಗ್ತಕ್ಕಂಥದ್ದು. ವಿಶೇಷವಾಗಿರತಕ್ಕಂಥದ್ದು ಯಾವುದೇ ರೀತಿಯಿಂದ ಆ ಮಂತ್ರವನ್ನು ನೀವು ಜಪಿಸಿ ಹೋಗಿದ್ದೇ ನಿಜ ಆಯಿತು ಅಂತಂದರೆ ಯಾವುದೇ ರೀತಿಯಿಂದ ನಿಮಗೆ ಅಹಿತಕರ ಘಟನೆಗಳು ಸಂಭವಿಸುವುದೇ ಇಲ್ಲ. ಆ ಥರ ಪವರ್ಫುಲ್ ಆಗಿರತಕ್ಕಂಥ ಮಂತ್ರ ಇದನ್ನು ಪ್ರತಿನಿತ್ಯ ಈ ಮಂತ್ರವನ್ನು 11 ಬಾರಿ ನೀವು ಜಪಿಸಬೇಕು. ಯಾವ ಮಂತ್ರ ಹಾಗಾದರೆ ಗುರುಗಳೇ ಅದನ್ನು ತಿಳಿಸಿ. ಪ್ರತಿನಿತ್ಯ ನಾವು ಅದನ್ನು ಪಠಣ ಮಾಡಿಕೊಂಡು ನಾವು ಹೋಗ್ತೀವಿ ಅನ್ನೋದಾದರೆ ನೋಡಿ ವೀಕ್ಷಕರೇ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವೀಕ್ಷಕರೇ, ಈ ಮಂತ್ರವನ್ನು ವಿಷ್ಣು ಭಗವಾನನಿಗೆ ತುಂಬ ಅಂದರೆ ತುಂಬ ಇದು ಪ್ರಿಯ ಆಗ್ತಕ್ಕಂಥದ್ದು. ಹಾಗಾಗಿ ಇಂದ ನೀವು ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಮಂತ್ರವನ್ನು ನೀವು 11 ಬಾರಿ ಪಠಣ ಮಾಡಿಕೊಂಡು ಹೋಗಿದ್ದೇ ನಿಜ ಆಯಿತು ಅಂತಂದರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು, ಯಾವುದೇ ರೀತಿಯಿಂದ ಅನ್ಎಕ್ಸ್ಪೆಕ್ಟೆಡ್ ಆದಂತಹ ತೊಂದರೆಗಳು ನಿಮಗೆ ಬರೋದೇನೇ ಇಲ್ಲ. ವೀಕ್ಷಕರೇ, ಇದನ್ನು ನೀವು ಮನೆಯಲ್ಲಿ ನೀವು ಪರೀಕ್ಷೆ ಮಾಡಿ ನೋಡಿ. ನೀವು ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಮಂತ್ರಗಳನ್ನು ನೀವು ಹೇಳಿಕೊಂಡು ಹೋಗಿದ್ದೇ ನಿಜ ಆಯಿತು ಅಂತಂದರೆ ಯಾವುದೇ ರೀತಿಯಿಂದ ನಿಮಗೆ ತೊಂದರೆ ಆಗೋದೇ ಇಲ್ಲ ಅಂತ ಹೇಳ್ತಾ ಸರ್ವೋ ಜನ ಸುಖಿನೋ ಭವಂತು.